ಹಾಯ್ ಹಲೋ ನಮಸ್ಕಾರ. ಭಾನುವಾರ ಎಲ್ಲರೂ ಲೇಟಾಗಿ ಎದ್ದಿರ್ತೀರಾ, ಸೊ ಹಾಫ್ ಡೇ ಎಲ್ಲಪ್ಪ ಹೋಗೋಕ್ಕಾಗುತ್ತೆ ಅಂತ ನೀವು ಕೂಡ ಥಿಂಕ್ ಮಾಡ್ತೀರಾ. ಸೊ ಒಂದು ಹಾಫ್ ಡೇನಲ್ಲಿ ಸಖತ್ತಾಗಿರುವ ಜರ್ನಿ ಮಾಡ್ಕೊಂಡು ಬರೋಣ ಬನ್ನಿ. ಸಖತ್ತಾಗಿರುವ ಅಂದರೆ ಸೂಪರ್ ಆಗಿರುವಂತಹ ದೇವಸ್ಥಾನ, ಹಾಗೆ ಒಂದು ಡ್ಯಾಮ್ನ ಕೂಡ ನೋಡ್ಕೊಂಡು ಬರೋಣ. ಇದು ರಾಮನಗರದಲ್ಲಿ ಲೊಕೇಟ್ ಆಗಿರುವಂತಹ ಕಣ್ವ ಡ್ಯಾಮ್ನ ನೀವೀಗ ನೋಡ್ತಿದ್ದೀರಾ. ಸಖತ್ ವ್ಯೂಸ್ ಇದೆ. ಸಖತ್ತಾಗಿರುವ ಈ ಡ್ಯಾಮ್ ಮೇಲೆ ಹೋಗೋಕ್ಕೆ ಅವಕಾಶ ಸಿಕ್ಲಿಲ್ಲ. ಹಾಗೆ ಬೇಜಾರಿಂದ ಅಲ್ಲಿನ ಸ್ಥಳೀಯರನ್ನ ಕೇಳಿದಕ್ಕೆ ಡ್ಯಾಮ್ನ ಹಿನ್ನೀರ್ನ ಸಂಪೂರ್ಣವಾಗಿ ನೋಡುವಂತಹ ಸ್ಥಳ ಇದೆ ಅಂತ ಹೇಳಿದ್ರು. ಅದನ್ನ ಉಳ್ಕೊಂಡು ನಾನು ಹೊರಟೆ. ತುಂಬಾನೇ ಚೆನ್ನಾಗಿತ್ತು, ಖುಷಿ ಆಯ್ತು. ಅಲ್ಲಿನ ವ್ಯೂಸ್ನ ನೋಡ್ತಾ ನೋಡ್ತಾ ವಾವ್ ಸ್ವರ್ಗ ಅಂತ ಮೇಲೆ ಬಂದೇ ಬಿಟ್ವಿ. ಕಣ್ವ ಡ್ಯಾಮ್ನ ಹಿನ್ನೀರಿನ ಸಂಪೂರ್ಣ ಭಾಗ ನೀವು ಇಲ್ಲಿ ನೋಡ್ತಿದ್ದೀರಾ. ಅಲ್ಲಿ ಅದೇ ಡ್ಯಾಮ್ನ ಪಕ್ಕದಲ್ಲಿ ಲೊಕೇಟ್ ಆಗಿರುವಂತಹ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಕೂಡ ತುಂಬಾನೇ ಚೆನ್ನಾಗಿದೆ. ಅದು ಒಳಗಡೆ ನನಗೆ ಅವಕಾಶ ಸಿಗ್ಲಿಲ್ಲ, ಸೊ ಹೊರಗಡೆಯ ಭಾಗವನ್ನ ನಾನು ನಿಮ್ಗೆ ತೋರಿಸ್ತೀನಿ. ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನ, ಹಾಗೆ ವ್ಯೂಸ್ ಅಂತೂ ಅದ್ಭುತ ಅಂತ ಹೇಳ್ಬೋದು. ನಿಮ್ಮ ಮನಸ್ಸಿಗೆ ನಿಜವಾಗ್ಲೂ ಒಂದು ಹಾಫ್ ಡೇ ಬಂದಿದ್ದಕ್ಕೂ ಸಾರ್ಥಕ ಆಯ್ತು Bhavana ಅಂತ ನೀವು ಕೂಡ ಹೇಳೇ ಹೇಳ್ತಿದ್ದೀರಾ. ಹಾಗೆ ಕೂಟ್ಕಲ್ಗೆ ಹೋಗೋ ದಾರಿಯಲ್ಲಿ ಆ ದೇವಸ್ಥಾನ ಸಿಗುತ್ತೆ. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ನಾನು ನಿಮ್ಮನ್ನ ಕೂಟಗಲ್ ತಿಮ್ಮಪ್ಪನ ಬೆಟ್ಟಕ್ಕೆ ಕರ್ಕೊಂಡು ಬಂದಿದ್ದೀನಿ. ತುಂಬಾನೇ ಚೆನ್ನಾಗಿರುವಂತಹ ರೈಡು, ನನಗಂತೂ ವಾವ್ ಅನ್ನಿಸ್ತು. ಆ ಮಳೆಯ ಜೊತೆಗೆ ನನ್ನ ಬೈಕ್ ರೈಡಿಂಗ್ ಅದ್ಭುತ, ಸಖತ್ ಖುಷಿ ಕೊಡ್ತು ಮನಸ್ಸಿಗೆ. ಒಂದು ಹಾಫ್ ಡೇ ಬಂದಿದ್ದಕ್ಕೂ ಎಷ್ಟು ಖುಷಿ ಕೊಡ್ತಲ್ಲಪ್ಪ ಅಂತ ಅನ್ಕೊಂಡು ನೀವು ನನ್ನ ನೆನ್ಸ್ಕೊಂತೀರಾ ಈ ದೇವಸ್ಥಾನಕ್ಕೆ ಬಂದ್ರೆ ಅಂತ ನಿಜವಾಗ್ಲೂ ಗೊತ್ತು. ಯಾಕೆಂದ್ರೆ ಅಷ್ಟು ಚೆನ್ನಾಗಿರುವಂತಹ ಹಾಗೆ ಒಳ್ಳೆಯ ಇತಿಹಾಸ ಕೂಡ ಹೊಂದಿರುವಂತಹ ಈ ದೇವಸ್ಥಾನ. ಹಾಗೆ ಈ ದೇವಸ್ಥಾನದ ಸಮಯ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಅಷ್ಟೇ ಇರೋದು. ಸೊ ನಾನು ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನ ಮುಚ್ಚಿತ್ತು, ಸೊ ಒಳಗಡೆ ತೋರ್ಸೋಕ್ಕೆ ಸಾಧ್ಯವಾಗಿಲ್ಲ. ಹಾಗೆ ನೀವೀಗ ನೋಡ್ತಿದ್ದೀರ ದೇವಸ್ಥಾನದ ಹೊರಗಡೆಯ ಭಾಗ. ಇಲ್ಲಿನ ಇತಿಹಾಸ ಏನಪ್ಪಾ ಅಂದ್ರೆ, ಅಗಸ್ತ್ಯ ಮಹರ್ಷಿಗಳು ತಪಸ್ಸು ಮಾಡುವ ಸಂದರ್ಭದಲ್ಲಿ ರಾಕ್ಷಸರು ತೊಂದರೆ ಕೊಡ್ತಾರಂತೆ. ಆವಾಗ ಆ ಶಾಪದ ಫಲವಾಗಿ ಆ ಇಬ್ಬರು ರಾಕ್ಷಸರು ಬಂಡೆಗಳಾಗಿ ಪರಿವರ್ತನೆಗೊಂಡ್ರಂತೆ. ಅದೇ ಬಂಡೆಗಳನ್ನ ನಾನೀಗ ನೀವು ಇಲ್ಲಿ ತೋರಿಸ್ತಿದ್ದೀನಿ, ನೋಡ್ತಿದ್ದೀರಾ. ಜೋಡಿ ಬಂಡೆಗಳನ್ನ ನೋಡ್ತಿದ್ದೀರಾ, ಅದನ್ನು ಕೂಡಗಲ್ಲು ಅಂತ ಕರೀತಿದ್ದಾರೆ. ಅದು ಕಾಲಕ್ರಮೇಣ ಕೂಟಗಲ್ಲು ಆಯ್ತು ಅಂತ ಕೂಡ ಇಲ್ಲಿನ ಇತಿಹಾಸ ಹೇಳುತ್ತೆ. ನೀವೀಗ ಅಲ್ಲಿನ ವ್ಯೂಸ್ನ ನೋಡ್ತಿದ್ದೀರಾ. ವಾವ್, ಸಖತ್ ಅನುಭವ ಕೊಡುವಂತಹ ಈ ಸ್ಥಳದ ಬಗ್ಗೆ ನೀವೀಗೆಲ್ಲ ತಿಳ್ಕೊಂಡ್ರಿ, ತುಂಬಾನೇ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಹೋಗಿ ಬನ್ನಿ. ಹಾಗೆ ಇಲ್ಲಿ ಎಲ್ಲ ದೇವಸ್ಥಾನಗಳು ಎಲ್ಲ ವೀಕ್ಷಣೀಯ ಸ್ಥಳಗಳಾಗ್ತಿದೆ. ಹಾಗೆ ಇಲ್ಲಿ ಬರುವಂತಹ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ. ದಯವಿಟ್ಟು ಪ್ರಕೃತಿಯನ್ನ ಕಾಪಾಡಿ. ಅಲ್ಲಿ ಹೋದಾಗ ದಯವಿಟ್ಟು ಪ್ಲಾಸ್ಟಿಕ್ ಅನ್ನ ನಿಷೇಧ ಮಾಡಿ ಅಂತ ಹೇಳ್ತೀನಿ. ಯಾಕೆಂದ್ರೆ ನನಗೆ ನನ್ನ ಪ್ರಕೃತಿಯನ್ನ ಮುಂದಿನ ಪೀಳಿಗೆ ಕೊ ಹಾಗೆ ಒಳ್ಳೆಯದಾಗಿ ಕೊಡುವಂತಹ ಅಭ್ಯಾಸ ನನಗಿದೆ. ಆ ಅಭ್ಯಾಸ ನೀವು ಕೂಡ ಮಾಡ್ಕೊಳ್ಳಿ. ತುಂಬಾನೇ ಚೆನ್ನಾಗಿರುವಂತಹ ದೇವಸ್ಥಾನ, ಒಮ್ಮೆ ಹೋಗಿ ಬನ್ನಿ. ಹಾಗೆ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಫೋಟೋಶೂಟ್ ಮಾಡಿಕೊಂಡು ನಾನು ಬಂದೆ. ಸೊ ಇದೇ ಥರದ ವಿಡಿಯೋಗಳಿಗಾಗಿ, ಕಂಟೆಂಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನೋಡ್ತೀರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್, ಸಿ.